ಸರ್, ಇಂಜಿನಿಯರ್ ಅಂತ ಹೇಳ್ತಾ ಇದ್ರಿ ಸರ್, ಎಲ್ಲಿ ಸರ್? ಬ್ಯಾಂಗ್ಳೂರಲ್ಲಿ ಬಾರ್ನ್ ಆ್ಯಂಡ್ ಬಾಟಪ್ ಅಲ್ಲ ಸರ್?
ನಾವು ನಮ್ಮೂರು ಬಂದು ದೊಡ್ಡಬಳ್ಳಾಪುರ ಅಂತ, ಇಲ್ಲಿಂದ ಒಂದು 40 ಕಿಲೋಮೀಟರ್ಸ್, ಅಲ್ಲಿಂದ ಒಂದು 20 ಕಿಲೋಮೀಟರ್ಸ್ ಹೊಸಹಳ್ಳಿ ಅಂತ ಊರು.
ಓಕೆ
ಸ್ಕೂಲು ಎಲ್ಲ ಅಲ್ಲೇ ಮಾಡಿದ್ದು. ಕಾಲೇಜಿಗೆ ಇಲ್ಲಿ ಬಂದಿದ್ದು, ಸೊ ನ್ಯಾಷನಲ್ ಕಾಲೇಜ್ ಬಸವನಗುಡಿಯಲ್ಲಿ ಕಾಲೇಜ್ ಮಾಡಿದೆ.
ಓಕೆ ಹ್ಞೂ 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 ಹ್ಞೂ
ಆಮೇಲೆ ಪೆಸಿಟಲ್ಲಿ ಇಂಜಿನಿಯರಿಂಗ್ ಮಾಡಿದೆ, ಆಮೇಲೆ ಜಾಬ್ ಮಾಡಿದೆ.
ಓಕೆ.
ಸೊ ಅದು ಸಿನಿಮಾ ಅನ್ನೋದು ಕರ್ಕೊಂಬಂತು ಈ ಕಡೆ.
ಅಂದರೆ ಸಿನಿಮಾ ಮೊದಲೇ ಇತ್ತಾ ಸರ್ ಅದು, ಅದ್ರ ಬಗ್ಗೆ ಆಸಕ್ತಿ ಅಥವಾ ಹೆಂಗೆ?
ಆ ಥರ ಇಲ್ಲ, ಹೇಳಿದಲ್ಲ, ಸಿನಿಮಾ ಬಗ್ಗೆ ಇಂಟ್ರೆಸ್ಟ್ ಇತ್ತು.
ಹಾಂ ಹಾಂ
ಸ್ಟೋರೀಸ್ ಅದು ಇದು ಬರೀತಿದ್ದೆ ಫ್ರೀ ಟೈಮಲ್ಲಿ ಬಿಟ್ಟರೆ.
ಓಕೆ ಓಕೆ ಹಾಂ ಹಾಂ
ಸಿನಿಮಾಗೆ ಬರಬೇಕು ಅನ್ನೋದು ಯಾವಾಗ ಸ್ಟ್ರಾಂಗ್ ಆಗಿತ್ತು ಅಂದರೆ, ನನ್ನ ಸ್ಟೋರಿಗಳು ಯಾರೂ ತೊಗೊಳ್ದೆ ಇನ್ನು ನಾನೇ ಮಾಡಬೇಕು, ಇನ್ನು ವಿಧಿ ಇಲ್ಲ ಅಂತ ಅಂದ್ಕೊಂಡಾಗ ಆಗ ಡಿಸಿಷನ್ ತೊಗೊಳ್ಳೇಬೇಕಾಗಿತ್ತು.
ಹ್ಞೂ
ಅವಾಗ ನನ್ನ ಸ್ಟೋರಿ ನಾನೇ ಡೈರೆಕ್ಟ್ ಮಾಡೋಕೆ ಏನು ಮಾಡೋದು ಕಲ್ತ್ಕೋಬೇಕು ಫಸ್ಟು.
ಹೌದು.
ಸೊ ಎಲ್ಲಿ ಕಲಿಯೋದು, ಏನು ಕತೆ, ಅವಾಗೆಲ್ಲ ಕೇಳಿಕೊಂಡು ಸಿನಿಮಾಗೆ ಹೋಗ್ಬೇಕು ಅಂದಾಗ ಜಾಬು ಬಿಟ್ಬಿಟ್ಟು ಸಿನಿಮಾಗೆ ಬರ್ಬೇಕಾಗಿ ಬಂತು.
ಸ್ಟ್ರಗ್ಲಿಂಗ್ ಡೇಸ್ ಹೆಂಗೆ ಸರ್, ಹೆಂಗೆ ಫೇಸ್ ಮಾಡಿದ್ರಿ ಅಂತ?
ಆ್ಯಕ್ಚುಲಿ ಸ್ಟ್ರಗ್ಲಿಂಗ್ ಅಂತ ನಾನು ಹೇಳಲ್ಲ, ಯಾಕೆಂದರೆ ಅದು ಎಲ್ಲರಿಗೂ ಸ್ಟ್ರಗ್ಲಿಂಗ್ ಇರುತ್ತೆ.
ಹೌದು ಹೌದು ಹೌದು
ಬಟ್ ಸ್ಟಾರ್ಟಿಂಗ್ ಡೇಯಿಂದ ಇವತ್ತರೆಗೂ ಸ್ಟ್ರಗಲ್ ಇದೆ, ಅವತ್ತೇ ಅಂತಲ್ಲ.
ಹೌದು ಹೌದು
ಅವತ್ತಿಗೆ ಆ ಸ್ಟ್ರಗಲ್, ಇವತ್ತಿಗೆ ಈ ಸ್ಟ್ರಗಲ್. ಅವತ್ತಿಗೆ ಒಂದು ಸಿನಿಮಾ ಚಾನ್ಸ್ ತೊಗೊಳೋದು ದೊಡ್ಡ ವಿಷಯ ಆಗಿತ್ತು, ಈಗ ಒಂದು ಸಿನಿಮಾ ಸಕ್ಸಸ್ ಮಾಡೋದು ದೊಡ್ಡ ವಿಷಯ ಇದೆ. ಸೊ ಸ್ಟ್ರಗಲ್ ಯಾವ ಎನಿ ಟೈಮ್ ಇದೆ. ಅವತ್ತು ಕಷ್ಟಪಡ್ತಿದ್ವಿ, ಇವತ್ತು ಕಷ್ಟಪಡ್ತೀವಿ. ಆ ಕಷ್ಟ ಬೇರೆ ಥರ ಇತ್ತು. ಆ ಕಷ್ಟ ಸ್ವಲ್ಪ ಫೈನಾನ್ಷಿಯಲ್ ಸ್ಟ್ರಗಲ್ಸ್ ಇತ್ತು ಅವಾಗ. ಪ್ಲಸ್ ಅವಾಗ ಈ ವರ್ಷಗಟ್ಟಲೆ ಖಾಲಿ ಕೂತ್ಕೊಳ್ಳೋಂಥ ಅಭ್ಯಾಸ ಫಸ್ಟ್ ಟೈಮ್ ಅದು. ಒಂದು ಸಿನಿಮಾ ಒಂದು ವರ್ಷ ಆಗುತ್ತೆ, ಇನ್ನೊಂದು ವರ್ಷಕ್ಕೆ ಸಿನಿಮಾ ಇಲ್ಲ.
ಹೌದು.
ಸೊ ಏನು ಮಾಡೋದು, ಸುಮ್ಮನೆ ಇರಬೇಕು ಅವಾಗ, ಏನೋ ಸ್ಟೋರಿ ಗಿರಿ ಬರ್ಕೊಳೋದು ಇದು. ಸೊ ಆ ಒಂದು ಕಷ್ಟ ಇತ್ತು ಅವಾಗ, ವರ್ಷ ಇಯರ್ಸ್ ಟುಗೆದರ್ ವೇಟ್ ಮಾಡೋಕೆ ಇಂಡಸ್ಟ್ರಿಯಲ್ಲಿ. ಈಗ ಯಾವ ಥರ ಸಿನಿಮಾ ಮಾಡಬೇಕು, ಅದನ್ನು ಹೆಂಗೆ ಜನಗಳಿಗೆ ತಲುಪಿಸ್ಬೇಕು, ಹ್ಯಾಂಗೆ ಹಿಟ್ ಮಾಡೋದು, ಹೆಂಗೆ ಜನಗಳಿಗೆ ಕರೆಯೋದು ಹೆಂಗೆ, ಈ ಸ್ಟ್ರಗಲ್ ಇವಾಗ. ಸೊ ಆಫ್ಟರ್ ಕೊರೋನಾ ಇನ್ನು ಸ್ವಲ್ಪ ಜಾಸ್ತಿ ಆಗಿದೆ ಇವಾಗ. ಜನ ಇವಾಗ OTT ಬೇರೆ ಬಂದಿದೆ ಆಪ್ಷನ್ನು. ಸೊ ಮುಂಚೆ ಬರೀ TV cinema ನೋಡೋರು, ಈಗ OTT cinema ನೋಡೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಇದ್ರ ಮಧ್ಯೆ ಥಿಯೇಟ್ರಿಗೂ ಕರೆಸ್ಬೇಕು ಅಂದರೆ ಅದು ಸ್ವಲ್ಪ ದೊಡ್ಡ ಟಾಸ್ಕೆ. ಸೊ ಏನು ಮಾಡಿದ್ರೆ ನಾವು ಜನಗಳನ್ನ ವಾಪಸ್ ಥಿಯೇಟ್ರಿಗೆ ಕರಿಬೋದು ಅನ್ನೋದು ಈಗಲೂ ಇಂಟ್ರಾಸ್ಪೆಕ್ಟ್ ಮಾಡ್ಕೋತಾನೇ ಇದ್ದೀವಿ. ಅದಕ್ಕೆ ಆದಷ್ಟು ಬೇಗ ಆನ್ಸರು ತೊಗೋತೀವಿ ಅಂದ್ಕೊಂಡಿದ್ದೀವಿ.
ಒಂದು ನೇಮ್ ಟು ಫೇಮ್ ಜರ್ನಿ, ಇದು ಏನು ಕಲಿಸಿದೆ ಸರ್ ಈ ಜರ್ನಿ, ಈ ಫೇಮ್ ಜರ್ನಿ ಏನು ಕೊಟ್ಟಿದೆ?
ಫಸ್ಟ್ ಆಫ್ ಆಲ್ ಫೇಮ್ ಅಂತ ನಾನು ತಗೊಳ್ಳಲ್ಲ, ಯಾಕಂದ್ರೆ ನಂಗೆ ಫೇಮ್ ಅನ್ನೋದೇ ಇಷ್ಟ ಇಲ್ಲ. ಇಷ್ಟ ಇದ್ದರೆ ನಾನು ಸೌತ್ ಇಂಡಿಯನ್ದಲ್ಲಿ ಮಾಡ್ತಿರ್ಲಿಲ್ಲ.
ಓಕೆ,
ಆದಷ್ಟು ಫೇಮಿಂದ ಹೊರಗಡೆ ಇರ್ತೀನಿ ನಾನು. ಬಟ್ ಏನಂದರೆ ಒಂದು ರೆಸ್ಪಾನ್ಸಿಬಿಲಿಟಿ ಅಷ್ಟೇ ಅದು.
ಹೌದು
ನಮ್ಮ ಸಿನಿಮಾಸ್ ನೋಡಿ ನಾವೇನೋ ಏನೋ ಹೇಳಿರ್ತೀವಿ ಸಿನಿಮಾದಲ್ಲಿ. ಸೊ ಸಿನಿಮಾದಲ್ಲಿ ಹೇಳಿದ್ದೀವಿ, ನಾವು ಫಾಲೋ ಮಾಡ್ತಿದ್ದೀವೋ ಇಲ್ವೋ, ಅಥವಾ ನಾವು ಹೇಳ್ಬಿಟ್ಟು ನಾವೇ ಬೇರೆ ಮಾಡ್ತಿದ್ದೀವ, ಅದೆಲ್ಲರೂ ಜನಗಳಿಗೆ ಬೇಸರ ಆಗುತ್ತಾ, ಆ ಭಯ ಇರುತ್ತೆ, ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಅದು ಬಿಟ್ಟರೆ ನನಗೆ ಪರ್ಸ್ನಲಿ ಫೇಮ್ ಅನ್ನೋದು ಅಷ್ಟು ಇಂಟ್ರೆಸ್ಟ್ ಇಲ್ಲ. ನನಗೆ ಫ್ರೀ ಆಗಿರಬೇಕು, ಯಾಕಂದರೆ ಕ್ರಿಯೇಟಿವ್ ಆಗಿ ಥಾಟ್ಸ್ ಓಡಬೇಕು, ನಾನು ಎಲ್ಲ ಕಡೆ ಓಡಾಡಬೇಕು, ನನಗೆಲ್ಲ ಬಂದು ಫೋಟೋ ತೆಗೆಸ್ಕೊಳ್ಳೋದು ಅಥವಾ ನಿಂತ್ಕೊಂಡು ಕೇಳೋದು. ನಾನು ಬಸ್ಸಲ್ಲಿ ಹೋಗಿ ಓಡಾಡೋಕೆ ಇಷ್ಟ, ನನಗೆ ಗಾಡೀಲಿ ಓಡಾಡೋಕ್ಕೆ ಇಷ್ಟ.
ಓಕೆ.
ಸೊ ಆದಷ್ಟು ಫ್ರೀ ಆಗಿರೋಕ್ಕೆ ನಂಗೆ ಇಷ್ಟ. ಸೊ ಅದಕ್ಕೆ ನಾನು ಫೇಮ್ ಅನ್ನೋದಕ್ಕೆ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಬಟ್ ಫೇಮ್ ಪಾಸಿಟಿವ್ ಆಗಿತ್ತು, ರೆಸ್ಪಾನ್ಸಿಬಿಲಿಟಿ ಇತ್ತು ಅಂದರೆ ಅದು ಒಳ್ಳೆಯದು. ಬಟ್ ಫೇಮ್ದು ಇನ್ನೊಂದು ಪಾರ್ಟ್ ಇದೆ, ಅದು ಸಿನಿಮಾದಲ್ಲೇ ನೀವು ನೋಡಿ, ಸೌತ್ ಇಂಡಿಯನ್ ಸಿನಿಮಾ ಹೀರೋ ಸಿನಿಮಾದಲ್ಲಿ. ಸೊ ಅದಕ್ಕೆ ನಾನು ಅದನ್ನು ಎಂಕರೇಜ್ ಮಾಡಲ್ಲ. ಸೊ ಆ ಪ್ಯಾಕೇಜಸ್ಸೇ ಬೇರೆ ಬರುತ್ತದು. So I generally avoid it.
Pan India ಓಡ್ತಾ ಇವಾಗ ಕಾನ್ಸೆಪ್ಟ್ ಓಡ್ತಾ ಇದೆ ಸರ್. ಸೊ ನೀವು ಅದಕ್ಕೆ ತಕ್ಕನಾಗಿ ಅಂದರೆ ಏನಾದರೂ ಕತೆಗಳನ್ನ ಮಾಡ್ಕೊಂಡಿದ್ದೀರಾ, ಏನು ಓಡ್ತಾ ಇದೆ ಸರ್? ಯಾರಾದರೂ ಸಿನಿಮಾ ಕೆಲಸ ಶುರುವಾಗಿದೆಯಾ ಹೇಗೆ ಅಂತ?
Pan India cinema ಅಂತ ಅದು ನಾವು ಹೇಳೋದಷ್ಟೇ. ಪ್ಯಾನ್ ಇಂಡಿಯಾ ಯಾವತ್ತು ನನ್ನ ಪ್ರಕಾರ ಇಂಡಿವಿಜುವಲ್ ಒಪಿನಿಯನ್ ಅಂದರೆ ಸಿನಿಮಾ ನಾವು ಮಾಡಬೇಕು, ಅದು ಪ್ಯಾನ್ ಇಂಡಿಯಾ ಆಗಬೇಕು. ನಾವು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತೀವಿ ಅನ್ನೋದಕ್ಕಿಂತ ನಾವು ಸಿನಿಮಾ ಮಾಡಿದ್ರೆ ಅದು ಪ್ಯಾನ್ ಇಂಡಿಯಾ ಆಗಬೇಕು. ಸೊ ಕತೆ ಎಲ್ಲ ಕತೆಗಳಲ್ಲೂ ಆ ಒಂದು ಎಲಿಮೆಂಟ್ಸ್ ಇತ್ತು, ಇದೆ, ಇರುತ್ತೆ. ಯಾವ ಸಿನಿಮಾನು ಚೆನ್ನಾಗಿ ಮಾಡಿದ್ರೆ, ಮಲಯಾಳಂ ಸಿನಿಮಾಸ್ ಮಾಡ್ತಿದ್ದಾರೆ, ಅವ್ರೇನು ಪ್ಯಾನ್ ಇಂಡಿಯಾ ಅಂತ ಏನು ಮಾಡ್ತಿಲ್ಲ, ಅವ್ರ ಸಿನಿಮಾ ಚೆನ್ನಾಗಿ ಮಾಡ್ತಿದ್ದಾರೆ, ಅದು ಪ್ಯಾನ್ ಇಂಡಿಯಾ ತಂತಾನೇ ಆಗ್ತಿದೆ. ಸೊ ನಾವು ಕಾಂತಾರ ಸಿನಿಮಾ ಮಾಡಿದ್ವಿ, KGF ಮಾಡಿದ್ವಿ, ಅವರೆಲ್ಲ ಸ್ಟಾರ್ಟಿಂಗ್ kannada cinema ಅಂತಲೇ ಮಾಡಿದ್ದು, ಅದು ಪ್ಯಾನ್ ಇಂಡಿಯಾ ಆಯ್ತು ಆಮೇಲೆ. ಸೊ ಅದು ಆರ್ಗ್ಯಾನಿಕ್. ನಾವು ಪ್ಯಾನ್ ಇಂಡಿಯಾ ಮಾಡ್ತೀವಿ ಅಂತ ಅನ್ನೋದಿದೆಯಲ್ಲ, ಅದು I don't think it works. So ಈಗ ರೀಸೆಂಟಾಗಿ ಕತೆ ಎಲ್ಲ ಕತೆನೂ ಮಾಡಿರ್ತೀವಿ ನಾವು, ದೊಡ್ಡ ಸ್ಕೇಲ್ ಸಿನಿಮಾಸು ಮಾಡಿದ್ವಿ, ಚಿಕ್ಕ ಸ್ಕೇಲ್ ಸಿನಿಮಾನು ಮಾಡಿದ್ವಿ. ಸೊ ಪ್ಯಾನ್ ಇಂಡಿಯಾಗಿಂತ ಒಳ್ಳೆ ಸಿನಿಮಾ ಮಾಡೋದು ಬೆಟ್ರು. ವರ್ಕ್ ಪ್ರಕಾರ ಅಂತಂದರೆ ಒಂದು ಫಿಲ್ಮು ಈಗ ಮೊನ್ನೆ UI ಅಂತ ಒಂದು ಉಪ್ಪಿ ಸರ್ದು ಒಂದು ಫಿಲ್ಮ್ಗೆ ಸ್ಕ್ರಿಪ್ಟ್ ಮಾಡಿದ್ವಿ.
ಹೌದು ಹೌದು.
ಸೊ ನನಗೆ ಅದೇ ದೊಡ್ಡ ಸಿನಿಮಾ ರೈಟಿಂಗ್ ಇದರಲ್ಲಿ.
ನೀವು ವರ್ಕ್ ಮಾಡೋದು ಸರ್ ಅದಕ್ಕೆ?
ಅದು ಸ್ಕ್ರಿಪ್ಟ್ ವರ್ಕು ಮತ್ತು ಮೊನ್ನೆ ಒಂದು ಸಾಂಗ್ ಬಂತಲ್ಲ, ಅದು ಸಾಂಗ್ ಲಿರಿಕ್ಸ್ ಅದು ಇದು ಒಂಚೂರು ಕಾಂಟ್ರಿಬ್ಯೂಷನ್ ಅಷ್ಟೇ.
ಹೌದೌದು. ಓಕೆ ಓಕೆ, ಹಾಂ ಹಾಂ ಹಾಂ.
ಸೊ ಅದೇ ಸದ್ಯಕ್ಕೆ ಇವಾಗ ಪ್ಯಾನ್ ಇಂಡಿಯಾ ಸಿನಿಮಾನೇ ಇದೆ, ಆದಷ್ಟು ಬೇಗ ರಿಲೀಸ್ ಆಗ್ತಿದೆ ಅದು.
ಹೌದು
ಅದು ಉಪ್ಪಿ ಸರ್ ಡೈರೆಕ್ಷನ್ನು.
ಹೌದು ಹೌದು.
ಸೊ ನಾವು we are part of team ಅಷ್ಟೇ ಅವ್ರ ಜೊತೆ.
ಅಂದರೆ ಅವ್ರ ಜೊತೆ ವರ್ಕ್ ಮಾಡಿದ್ರಾ ಸರ್ ನೀವು?
ಹಾಂ, ಮುಂಚೆ ಮಾಡಿರಲಿಲ್ಲ.
ಹಾಂ.
ನನಗೆ ಒಂದು ಸಿನಿಮಾ ಮಾಡಬೇಕಂತಿತ್ತು ಉಪ್ಪಿ ಸರ್ಗೆ.
ಓಕೆ.
ಹೋಗಿ ಕತೆ ಎಲ್ಲ ಹೇಳಿದೆ, ಇಷ್ಟ ಆಯ್ತು ಕತೆ ಅವ್ರಿಗೆ. ಆ ಸಿನಿಮಾ ಸ್ಟಾರ್ಟ್ ಆಗಬೇಕಾಗಿತ್ತು, ಬಟ್ because of corona ಅದು ಪೋಸ್ಟ್ಪೋನ್ ಆಯಿತು. ಸೊ ಫ್ರೀ ಇದ್ವಲ್ಲ, ಸೊ ಅವರೊಂದು ಕತೆ ಹೇಳಿದ್ರು, ಒಂದು ಸಿನಿಮಾ ಕತೆ. ಅವರು ಉಪ್ಪಿ ಸರ್ ನಿಮ್ಗೆ ಗೊತ್ತಲ್ಲ, ಅವ್ರು ತುಂಬ ಕತೆಗಳಿರುತ್ತೆ ಅವ್ರ ಹತ್ರ.
ಹೌದು ಹೌದು
ಒಂದು ಕತೆ ಹೇಳಿದ್ರು, ಇದನ್ನು ಸಿನಿಮಾ ಮಾಡೋಕ್ಕಂತೀನಿ ಅಂತ. ಸರಿ ಸರ್, ಸ್ಕ್ರಿಪ್ಟ್ ಡೆವಲಪ್ ಮಾಡೋಣ ಅಂತೇಳಿ ಇಬ್ಬರು ಕೂತ್ಕೊಂಡು ಟೀಮ್ ಜೊತೆ ಸ್ಕ್ರಿಪ್ಟ್ ಮಾಡಿದ್ವಿ. ಈಗ ಸಿನಿಮಾ ರೆಡಿ ಆಗಿದೆ, ಅದನ್ನು ರಿಲೀಸ್ ಆಗಬೇಕು.
ಹೌದು.
ಮೊನ್ನೆ ಒಂದು ಸಾಂಗ್ ಟ್ರೋಲ್ ಆಗುತ್ತೆ ಅಂತ ಒಂದು ಸಾಂಗ್ ಬಂತು, ಅದಕ್ಕೆ part of the lyrics try ಮಾಡಿದ್ವಿ ಅಷ್ಟೇ.
ಸರ್ ನೀವು okay. ಹ್ಞೂ ಹ್ಞೂ.
ಸೊ ಅದೊಂದು ಹೊರಗಡೆ ಬಂದಿದೆ. ನಾನು ಸಿನಿಮಾ ವೇಟಿಂಗ್ ಇವಾಗ, ಆದಷ್ಟು ಬೇಗ ರಿಲೀಸ್ ಆಗಬೇಕು ಆ ಸಿನಿಮಾ.
ಸರ್ ಅವ್ರ ಜೊತೆ ವರ್ಕ್ ಮಾಡೋದು ಹೆಂಗಿರುತ್ತೆ ಸರ್?
ಅವ್ರ ಜೊತೆ ವರ್ಕ್ ಮಾಡೋಕ್ಕಾಗಲ್ಲ, ಕಲ್ತ್ಕೊಬೋದು ನಾವು.
ಹಾಂ ಹಾಂ ಓಕೆ.
ಅವ್ರದ್ದು ಸೂಪರ್ ಬ್ರೈನ್, ಅವ್ರದ್ದು ವಿಶ್ವೇಶ್ವರಯ್ಯ ಬ್ರೈನ್ ಥರ ಅವ್ರ ಬ್ರೈನು, ಅವ್ರದ್ದು ನಂಬರ್ ಆಫ್ ಥಾಟ್ಸು.
ಹಾಂ.
ನಾವೊಂದು ಒಂದು ನಿಮಿಷಕ್ಕೆ ಒಂದು 10 ಥಿಂಕಿಂಗ್, 10 ಥಾಟ್ಸ್ ಥಿಂಕ್ ಮಾಡಿದ್ರೆ ಅವರು 100 ಮಾಡ್ತಾರೆ, 1000 ಮಾಡ್ತಾರೆ ಅವ್ರದ್ದು.
ಹ್ಞೂ.
ಸೊ ಅವ್ರ ಜೊತೆ ನಾವು ಕಲ್ತ್ಕೋಬೋದು. ಅಂದರೆ ಈ ಥರನೂ ಮೈಂಡ್ ಇರುತ್ತೆ ಯಾರಾದರೂ, ಈ ಥರನೂ ಯಾರಾದರೂ ಯೋಚನೆ ಮಾಡ್ಬೋದಾ ಅಂತ ಅವ್ರ ಜೊತೆ ಇದ್ದಾಗ ಗೊತ್ತಾಗುತ್ತೆ. ಅವ್ರ ಜೊತೆ ಇದ್ದರೆ ನಾವೆಲ್ಲ ಯಾರು ಡೈರೆಕ್ಟರ್ಸೇ ಅಲ್ಲ ಅನ್ನೋ ಫೀಲಿಂಗ್ ನಮ್ಗೆ ಬರುತ್ತೆ. ಆ ಥರ ಅವ್ರ ಜೊತೆ work. But very very simple human being ಅವರು. ಸ್ಟಾರ್ ಅಂತ ನಮ್ಗೆ ಅನ್ಸೋದೇ ಇಲ್ಲ. ಅವ್ರ ಜೊತೆ ಸುಮಾರು ವರ್ಷಗಳಿಂದ ಸ್ಕ್ರಿಪ್ಟ್ ಮಾಡ್ತೀವಿ ನಾವು, 4-5 ವರ್ಷದಿಂದ. ಸೊ ಕಲ್ತಿದ್ದೇ ಜಾಸ್ತಿ ನಾವು. ಕಾಂಟ್ರಿಬ್ಯೂಷನ್ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ ಇದು ಬಿಟ್ಟರೆ ಕಲ್ತ್ಕೊಳ್ಳೋದು ಜಾಸ್ತಿ ಕಲ್ತ್ಕೊಬೋದು. ಸೊ ನಮ್ಮ ಕನ್ನಡ ಅಲ್ಲಿ ಆ ಥರ ಒಬ್ಬರು ಡೈರೆಕ್ಟರ್ ಇದ್ದಾರೆ ಅಂತೇಳಿ ನಮಗೆ ಹೆಮ್ಮೆ.
ಸರ್, ಏನು ಅನ್ಸುತ್ತೆ ಸರ್ UI ಬಗ್ಗೆ? ಟೀಮ್ ಪಾರ್ಟ್ ಆಗಿರೋದ್ರಿಂದ ನಿಮ್ಗೆ ಏನಿದೆ ಸರ್ ಹೋಪ್ಸ್?
UI ಅದು ಟಿಪಿಕಲ್ ಉಪ್ಪಿ ಸರ್ ಸಿನಿಮಾ, ಒಂಥರ ಥಾಟ್ ಪ್ರೊವೋಕಿಂಗ್ ಅಂತ ಹೇಳ್ಬೋದು.
ಹ್ಞೂ.
ಅಥವಾ ನಿಮಗೆ ಎ ಫಿಲಮ್ ಉಪೇಂದ್ರ ಫಿಲಮೆಲ್ಲ ನೋಡಿದಿರಲ್ಲ, ಅದೇ ಥರ ಸಿನಿಮಾ ಇದೆ ಇದು ಕೂಡ.
ಹೌದು.
ಆ್ಯಂಡ್ ಈ ಸತಿ ದೊಡ್ಡ ಸ್ಕೇಲಲ್ಲಿ ಬೇರೆ ಮಾಡಿದ್ದಾರೆ, ತುಂಬ ಬಿಗ್ ಸ್ಕೇಲಲ್ಲಿ ಮಾಡಿದ್ದಾರೆ. Every shot by shot CG ಮಾಡಿದ್ದಾರೆ. ಹೊಸ ಒಂದು ಪ್ರಪಂಚನೇ ಇದೆ ಅದು. ಸೊ ಆ್ಯಂಡ್ ಅವರು ಸಿನಿಮಾ ನಿಮಗೆ ಏನಂದರೆ ಒಂದು ಸತಿ ನೋಡೋದಿಲ್ಲ, ನಾಲ್ಕೈದು ಸತಿ ನೋಡ್ಬೇಕು ಆ ಸಿನಿಮಾ. ಒಂದು ಸತಿ ನೋಡೋವಾಗ ಒಂಥರ ಅರ್ಥ ಆಗುತ್ತೆ. ಭಗವದ್ಗೀತೆ ಹತ್ರ ಅದು ಅವ್ರ ಸಿನಿಮಾ. ಎಷ್ಟು ಸತಿ ಭಗವದ್ಗೀತೆ ಹೋದ್ರೂ ಬೇರೆ ಬೇರೆ ಅರ್ಥ ಆಗುತ್ತಲ್ಲ, ಹಂಗೆ ಅವ್ರ ಸಿನಿಮಾ ಒಂದು ಸತಿ ನೋಡ್ರೆ ಒಂಥರ ಅರ್ಥ ಆಗುತ್ತೆ, ಇನ್ನೊಂದು ಸತಿ ಇನ್ನೊಂದು ಥರ ಅರ್ಥ ಆಗುತ್ತೆ. ನಾವು ಸ್ಕ್ರಿಪ್ಟ್ ಮಾಡಿದ್ದೀವಿ, ನಾವೇ ಸಿನಿಮಾ ನೋಡ್ರೆ ನಮಗೆ ಒಂಥರ ಬೇರೆ ಥರ, ಇದನ್ನ ನಾವು ಬರೆದಿದ್ದು, ಇದನ್ನ ನಾವು ವರ್ಕ್ ಮಾಡಿದ್ದು, ಈ ಥರ ಆಂಗಲು ಇದೆ ಇದರಲ್ಲಿ ಅಂತ ನಮಗೆ ಅನಿಸುತ್ತೆ.
ಓಕೆ.
ಆ ಥರ ಏನಂತಾರೆ, ಒಂಥರ ಎನ್ಸೈಕ್ಲೋಪೀಡಿಯಾ ಅವ್ರ ಸಿನಿಮಾ.
ಹೌದು ಹೌದು ಹೌದು.
ಸೊ ಸಿನಿಮಾ ಡೈರೆಕ್ಟರ್ಸ್ಗೆ, ಸಿನಿಮಾ ರೈಟರ್ಸ್ಗೆ ಒಂಥರ ಫೀಸ್ಟ್ ಅವ್ರ ಸಿನಿಮಾ, ಆಡಿಯನ್ಸ್ಗೆ ಎಂಟರ್ಟೈನ್ಮೆಂಟ್ ಪಕ್ಕ. So UI film most expected movie ಈ ವರ್ಷಕ್ಕೆ.
ಸರ್, ನಿಮ್ಮ ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದ ಹೀರೋಯಿನ್ ಇವತ್ತು ಬೇರೆ ಬೇರೆ ಭಾಷೆಯಲ್ಲಿ ಮಿಂಚ್ತಾ ಇದ್ದಾರೆ, ಆಶಿಕಾ ರಂಗನಾಥ್ ಅವರು. ಅವ್ರ ಬಗ್ಗೆ ಹೇಳಿ ಸರ್, ಮತ್ತೆ ಅವ್ರ ಜೊತೆ ಸಿನಿಮಾ ಏನಾದರೂ ಪ್ಲಾನ್ ಇದೆ?
ಅವರು ಪ್ಯೂರ್ Talent madam.
Okay.
ಅವರು ಏನಾದರೂ ಹೇಳಿ ಮಾಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ನಿಮಗೆ ಗ್ಲ್ಯಾಮರ್ ಆಗಿರ್ತಾರೆ, ಪರ್ಫಾರ್ಮೆನ್ಸ್ ಮಾಡ್ತಾರೆ. ಸೊ she deserve it. ಅವರು ನಾವು ರಾಜು Kannada Media ಕಾಸ್ಟ್ ಮಾಡಿದಾಗ she was very Young ಅವಾಗಿನ್ನೂ.
ಹೌದು.
ನಮಗೆ ಏನಂದರೆ 3 ಹೀರೋಯಿನ್ಸ್ ಇದ್ರು ಆ ಫಿಲಮಲ್ಲಿ, ಒಂದು ಸ್ಕೂಲ್ ಸ್ಟೂಡೆಂಟ್ ಕ್ಯಾರೆಕ್ಟರ್ ಬೇಕಾಗಿತ್ತು.
ಹ್ಞೂ.
ಸೊ ಆ ಸ್ಕೂಲ್ ಸ್ಟೂಡೆಂಟ್ ಕ್ಯಾರೆಕ್ಟರ್ಗೆ ಅವ್ರನ್ನ ಕಾಸ್ಟ್ ಮಾಡಿದ್ವಿ ನಾವು. ಸೊ ಆವಾಗ ಅವ್ರಿನ್ನೂ beginning stage, starting stage of the career.
ಹೌದು ಹೌದು.
So ಇವಾಗ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಹೋಗ್ತೀವಿ ಅಂದರೆ happy for her and she deserve it.
Okay.
ಅವ್ರಿಗೇನು ಸಿನಿಮಾಗೆ ಅಂತಲೇ ಅವರು ಹುಟ್ಟಿದ್ದಾರೆ ಅನ್ನೋ ಥರ ಇದ್ದಾರೆ.
ಹಾಂ ಹಾಂ.
God gift beauty and talent ಎಲ್ಲ ಇದೆ ಅವ್ರ ಹತ್ರ.
So she should grow big.
ಮತ್ತೆ ಏನೋ ಪ್ಲ್ಯಾನ್ ಇದೆ ಸರ್? ಮೂರು ಜನ ಕಾಂಬಿನೇಷನ್ ಸಿನಿಮಾ ಮಾಡೋದೇನೋ ಪ್ಲ್ಯಾನ್ ಇದೆ?
ಪ್ಲ್ಯಾನ್ಸ್ ಮಾಡ್ತಾನೆ ಇರ್ತೀವಿ ಮೇಡಮ್ ಯಾವಾಗೂ ಸಿನಿಮಾದಲ್ಲಿ. ಕಾಲ ಕೂಡ್ ಬರಬೇಕು ಅಂತಾರಲ್ಲ, ಅದು ಕೂಡ್ ಬರಬೇಕು.
ಎಕ್ಸಿಕ್ಯೂಟ್. ಹಾಂ.
ರೀಸೆಂಟಾಗಿ ಅವ್ರದ್ದು ಓಟು ಫಿಲ್ಮ್ ಸ್ಕ್ರೀನಿಂಗ್ ಕರೆದಿದ್ರು, ಆವಾಗೂ ಹೋಗಿದ್ದೆ, ಮೀಟ್ ಮಾಡಿದೆ.
ಓಕೆ. ಹಾಂ.
ಅವಾಗೂ ಹೇಳಿದ್ರು ಅವರು. ಆಮೇಲೆ ಸಿನಿಮಾ ನೋಡ್ಬಿಟ್ಟು ವಿಶ್ ಮಾಡಿದೆ. ಸೊ ನೆಕ್ಸ್ಟ್ ಒಂದು ಪ್ಲ್ಯಾನ್ ಮಾಡೋಣ ಸರ್ ಅಂತ ಹೇಳಿದ್ರು. ಸೊ ಅದೆಲ್ಲ ಸಿನಿಮಾ ಕಥೆ ಆಗ್ಬೇಕು, ಅದಕ್ಕೆ ಅವ್ರಿಗೆ ಸೂಟ್ ಆಗೋ ಕ್ಯಾರೆಕ್ಟರ್ ಬರಬೇಕು. ಸೊ ಇವ್ರಿಗೆ ಸೂಟ್ ಆಗೋ ಕ್ಯಾರೆಕ್ಟರ್. ಗುರುನಂದನ ಅವ್ರ ಜೊತೆ ಒಂದು ಸಿನಿಮಾ ಇದೆ ನೆಕ್ಸ್ಟ್, ಅದು ಆದಷ್ಟು ಬೇಗ ಸ್ಟಾರ್ಟ್ ಮಾಡಬೇಕು.
ಹೌದು.
ಹೀರೋಯಿನ್ ಇನ್ನೂ ಫೈನಲ್ ಮಾಡಿಲ್ಲ. ಸೊ ನೋಡೋಣ ಯಾವಾಗ ಅವ್ರದ್ದು ಒಂದು 2-3 ಮೂವಿ ರಿಲೀಸ್ ಇದೆ ಇವಾಗ.
ಹೌದು.
ಆ 3 ರಿಲೀಸ್ ಆದಮೇಲೆ ಶುರು ಮಾಡೋಣ ಅಂತ ಇದ್ದೀವಿ.